ವಿಪ್ರೋದಲ್ಲಿ ಜಾಬ್ ಸಿಕ್ಕೋದು ಅನ್ನೋದು ದೊಡ್ಡ ವಿಷಯ, ತುಂಬ ಕಷ್ಟ. ಆ ಥರ ವಿಪ್ರೋದಲ್ಲಿ ಸಿಕ್ಕಿದಂಥ ಜಾಬ್ನ ಬಿಟ್ಬಿಟ್ಟು ಓನ್ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತೆ. ಮತ್ತು ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್, ಯಾಕೆ ವಿಪ್ರೋನ ಬಿಟ್ಟರು, ಇದ್ರನ್ನ ಓನ್ ಬಿಸ್ನೆಸ್ಸಲ್ಲಿ ಏನು ಪ್ರಾಫಿಟ್ ಇದೆ, ಯಾಕೆ ಓದಿದ್ದೊಂದಂದರೆ ಬಿಸ್ನೆಸ್ ಮಾಡ್ತಾ ಇರೋದೊಂದು ಅಂತ ಅವ್ರ ಹತ್ರ ಕೇಳೋಣ, ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಸೊ ನಮ್ಮ ಕರ್ನಾಡು ವೀಕ್ಷಕರಿಗೆ ನಮಸ್ಕಾರ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ಹೇಳಿ. ನನ್ನ ಹೆಸರು ಅಶ್ರಫ್ ಅಂತ.
ಆ ಇದು ಯಾವ ಊರು, ಏನ್ ಬಿಸ್ನೆಸ್ ಮಾಡ್ತೀರಿ?
ಬೆಂಗಳೂರು ಹತ್ತತ್ರ. ನಮ್ಮ ಇಲ್ಲಿ ಬಂದು ಶುರು ಮಾಡಿ ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಿಂದ ಬಿಸ್ನೆಸ್ಸು ಹೋಮ್ ಅಪ್ಲಯನ್ಸ್, ಹೋಮ್ ಅಪ್ಲಯನ್ಸಿಂದ ಫರ್ನಿಚರಿಂದ ತಂದೆ B C A completed ಆಗಿದೆ.
ನೀವೇನು ಓದಿದ್ದೀರಿ sir? ಯಾಕೆ ಈ ಕೆಲಸ ಮಾಡಿ?
ತಂದೆ ಮಾಡ್ಕೊಬರ್ತಾಯಿದ್ರು, ತಂದೆ ಮಾಡ್ಕೊಬರ್ತಾ ಜಸ್ಟ್ ನನಗೂ ಒಂದು ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅನ್ಕೊಂಡಂತ ಎಜುಕೇಷನ್ ಎಜುಕೇಷನ್ ಕ್ವಾಲಿಫಿಕೇಷನ್ ಆಯಿತು. ಜೊತೆಗೆ ಬಂದು ಇದನ್ನು ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದೀನಿ.
ಓಕೆ, ಇದೆಲ್ಲ ನಿಮ್ಗೆ ಎಲ್ಲಿಂದ ತರ್ತೀರಿ ನೀವು? ನೀವೇ ಕ್ರಿಯೇ ನೀವೇ
ಎಲ್ಲ ಅಂದರೆ ನಮ್ಮ ರಿಲೇಟಿವ್ಸೇ, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ನಮ್ಮ ರಿಲೇಟಿವ್ಸ್, ಅಮ್ಮ ಅವರ ತಮ್ಮ, ಇವರೇ ಬಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಂಡು ಕಸ್ಟಮರ್ಗೂ ಬಂದು ಬೆಟರ್ ಪ್ರೈಸ್ ಪ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟು ಕಸ್ಟಮರ್ಗೂ ಹಂಗಂಗೆ ಹಂಗಂಗೆ ಸಪ್ಲೈ ಸಪ್ಲೈ ಮಾಡ್ತಾ ಇದ್ದೀವಿ.
ನೀವೇ ಮ್ಯಾನುಫ್ಯಾಕ್ಚರ್? ಓಕೆ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಆ ಟ್ವೆಂಟಿ ಇಯರ್ಸಿಂದ ತಂದೆ ಇದೆ ಬಿಸ್ನೆಸ್ಸು. ತಂದೆ ಬಿಸ್ನೆಸ್ ಮಾಡ್ತಾ ಬಂದು ನಾವು ಹಂಗೆ ಇದನ್ನೇ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ ನಾವು.
ಓಕೆ ಓಕೆ, ಸ್ಟಾರ್ಟಿಂಗ್ ಆಗಿ ಸ್ಟಾರ್ಟಿಂಗ್ ಇಂದು ಇವಾಗ್ಲೂ ಹಿಂಗೆ ಇದೆಯಾ ಅಂಗಡಿ, ಇಲ್ಲ ಇಂಪ್ರೂವ್ಮೆಂಟ್ ಆಗಿದೆ?
ಇಲ್ಲ, ಫಸ್ಟು ಬಂದು ಬೇಸಿಕ್ ಆಗಂದ್ರೆ ಚಿಕ್ಕದು ಒಂದು ಮುಂಚೆ ತಂದೆ ಮಾಡ್ಬೇಕಾದ್ರೆ ಹತ್ತಕ್ಕೆ ಇಪ್ಪತ್ತು ಮಡಗಿದ್ರು. ಆ, ತಂದೆ ಹರು ಮುಗಿಸ್ಕೊಂಡು ಬಂದು ನೆಕ್ಸ್ಟ್ ಬಂದು ಸ್ವಲ್ಪ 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 ಇಂಪ್ರೂವ್ಮೆಂಟ್ ಆಯ್ತಾ ಈ ರೇಂಜಿಗೆ ಬಂದು ಇವಾಗ ಇಂಪ್ರೂವ್ಮೆಂಟ್ ಮಾಡ್ಕೊ ಬಂದಿದ್ದು.
ಓಕೆ, ಇಲ್ಲಿ ಇದು ನಿಮ್ದು ಸ್ವಂತನೇನಾ?
ಇದು ಇಲ್ಲ ಇಲ್ಲ, ರೆಂಟೆಡ್ ಹೌಸು. ಅವರು ರೆಗ್ಯುಲರ್ ಬಂದು ಅವಾಗ್ಲಿಂದ ಬಿಸ್ನೆಸ್ ಮಾಡ್ಕೊ ಬರೋದ್ರಿಂದ ತುಂಬ ಕಸ್ಟಮರ್ಗಳು ಪರಿಚಯ ಇದ್ದಾರೆ.
ಓಕೆ,
ರೆಗ್ಯುಲರ್ ಬಂದು ಬಿಸ್ನೆಸ್ ಆಗ್ತಾ ಇದೆ.
ಇವಾಗ ಈ ತರ ಸ್ಟ್ರೀಟ್ ಸೈಡ್ ಹಾಕೋದ್ರಿಂದ, I mean road side ಹಾಕೋದ್ರಿಂದ ಗವರ್ಮೆಂಟ್ ಕಡೆಯಿಂದ ಏನಾದ್ರು ಪರ್ಮಿಷನ್ ಲೆಟರ್ ಆ ತರ ತೆಗಿತೀರಾ?
ಇಲ್ಲ ಇಲ್ಲ, ಇಲ್ಲಿವರೆಗೂ ಯಾವುದೇ ರೀತಿ ಕೇಳಿಲ್ಲ. ಆ ಟ್ರೇಡ್ ಲೈಸೆನ್ಸು, ಇದಕ್ಕೆ ಬೇಕಾಗಿರೋ G S T service licence ಮಾತ್ರ ತಗೊಂಡ್ರೆ ಸಾಕು. ರೆಗ್ಯುಲರ್ ಆಗಿ ಬಂದು ನಾವು ಬಿಸ್ನೆಸ್ ನಡೆಸ್ಕೊ ಬರ್ಬೋದು ನಾವು.
ಓಕೆ, ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮತ್ತೆ ನೀವೇ ಇದನ್ನ ಸೇಲ್ಸ್ ಮಾಡ್ತಿದ್ದೀರಾ?
ಹಾಂ, ನಮ್ಮ ರಿಲೇಟಿವ್ಸ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿ ಕಸ್ಟಮರ್ಗೂ ಬೆಲೆ ಕಮ್ಮಿ ಬೆಲೆಯಲ್ಲಿ ದೊರಕಬೇಕು ಅನ್ಕೊಂಡಂತ ಅದೇ ಥರ ಕಸ್ಟಮರಿಗೂ ನಾವು ಎಲ್ಲ ಥರನೂ ಇದೆ madam.
ಓ, ರಿಲೇಟಿವ್ಸ್. ಹಾ, ಏನೇನಿದೆ ಸರ್?
Sofa set, box one, dressing table, bureau, ಮನೆ ಹೋಮ್ ಫರ್ನಿಚರ್ಸ್ ಏನೇನು ಬೇಕೋ ಪ್ರತಿಯೊಂದು ಇದೆ ನಮ್ಮ ಹತ್ರ. ನಮ್ಗೆ ಅದರಲ್ಲಿ ಪ್ರತಿಯೊಂದು ಇದೆ.
ಪ್ರತಿಯೊಂದು ಇದೆ, ಬೇರೆ ಅಂಗಡಿಗೆ ಹೋಗೋದ್ ಬೇಕಾಗಿರಲಿಲ್ಲ, ಏನೇನ್ ಬೇಕೋ ಫರ್ನಿಚರ್.
ಆ, ಇಲ್ಲ ಇಲ್ಲ, ಬೇನು ಹೋಗೋದು ಬೇಕಾಗಿಲ್ಲ. ನಮ್ಮ ಅಂಗಡಿಗೆ ಬನ್ನಿ, ಪ್ರತಿಯೊಂದು.
ಓಕೆ, ನೀವು ಓದ್ಬಿಟ್ಟು ನೀವು ಬಿಸ್ನೆಸ್ ಇದ್ರಲ್ಲಿ ಹೋಗಿಲ್ಲ?
ಬಿಸ್ನೆಸ್ ಇಲ್ಲ, B C A, bachelor of computer applications.
Okay, ಅದ್ ಮಾಡ್ಬಿಟ್ಟು ನೀವು ಕೆಲ್ಸಕ್ಕೆ ಹೋಗಿದ್ದೀರಾ?
ಕೆಲ್ಸಕ್ಕೆ ಅಂದರೆ ಒಂದು ಸಿಕ್ಸ್ ಮಂತ್ಸ್ ಮಾಡಿದೆ ವಿಪ್ರೋ ಕಂಪ್ನಿಲಿ.
ಓಕೆ, ವಿಪ್ರೋನಲ್ಲಿ ಮಾಡಿ ಇಲ್ಲಿ ಬಂದ್ ಇದು
ವಿಪ್ರೋ ಕಂಪ್ನಿಲಿ ಸಿಕ್ಸ್ ಮಂತ್ಸ್ ಮಾಡಾದ್ಮೇಲೆ ಅಂದರೆ ನಮ್ಮ ತಂದೆಯಿಂದ ಸಪೋರ್ಟು ಆಗಲಿಲ್ಲ. ಅವರೊಬ್ಬರೇ ಮತ್ತು ಕೆಲಸದವ್ರನ್ನ ಹಾಕೊಂಡು ಲೇಬರ್ನವ್ರನ್ನ ಹಾಕಿ ವರ್ಕೌಟ್ ಮಾಡ್ತಾಯಿದ್ರು.
ಓಕೆ. ಹ್ಮ್
ಅವರು ಮಾಡೋದ್ರಿಂದ ಸೇಮೇ ಎರಡು ಅವ್ರು ಮಾಡ್ಕೊಬಂದು ಕಂಟಿನ್ಯೂ ಮಾಡಿದ್ರಿಂದ ನನಗೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಆಯಿತು, ವರ್ಕ್ ಎಕ್ಸ್ಪೀರಿಯನ್ಸು.
ಹ್ಮ್
ಜೊತೆಗೆ ಬಂದು ಬಿಸ್ನೆಸ್ಸು ನೋಡ್ಕೊಂಡಂಗಾಯಿತು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಕ್ವಿಟ್ ಮಾಡಿಕೊಂಡು ಯಾಕೆ ಸುಮ್ಮನೆ ತಂದೆಯವ್ರು ಬಿಟ್ಬಿಡೋದು ಅನ್ಕೊಂಡಂತ ನಾವು ಹಂಗೆ ಕಂಟಿನ್ಯೂ ಮಾಡ್ದೆ. ತಂದೆ ಅವಾಗ್ಲಿಂದ ಮಾಡ್ಕೊಬಂದಿದ್ದು ತಂದೆಯವರು ಹಂಗೆ ಕಂಟಿನ್ಯೂ ಮಾಡ್ದೆ ಅನ್ಕೊಂಡು ಅವಾಗ್ಲಿಂದ ನಾವು ಮಾಡ್ಕೊಬಂದಿದ್ದೀವಿ.
ಹ್ಮ್ ಓಕೆ, ಈ ಬಿಸ್ನೆಸ್ ಮಾತ್ರನೇ ಇಲ್ಲ ಬೇರೆ ಏನಾದ್ರು ಬಿಸ್ನೆಸ್ ಇದೆಯಾ ನಿಮ್ಗೆ?
ಅಂದರೆ ನಮ್ಮದು ಕಂಪ್ಲೀಟ್ಲಿ ಅವಾಗ್ಲಿಂದನೂ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಪೂರ್ತಿ ಫರ್ನಿಚರು, ಹೋಮ್ ಅಪ್ಲಯನ್ಸಿಂದನೇ ಶುರು ಆಗಿದ್ದು.
ಹ್ಮ್
ಅವಾಗ್ಲಿಂದನೂ ಮಾಡ್ಕೊಬಂದಿದ್ದರಿಂದ ಇದನ್ನ ಬಿಟ್ಟು ಬೇರೆ ಯಾವುದು ಜಂಪ್ ಆಗೋಕ್ಕಾಗಲಿಲ್ಲ. ಯಾಕೆಂದರೆ ಇದರಲ್ಲೇ ಲಿಟ್ರಲಿ ಎಕ್ಸ್ ಎಕ್ಸ್ಪೀರಿಯೆನ್ಸ್ ಆಗೋಯಿತು.
ಬೇರೆ ಮಾಡೋದು ಇಂಟ್ರೆಸ್ಟ್ ಇಲ್ವಾ ಈ ತರ? ಇನ್ನು ಬಿಲ್ಡ್ ಮಾಡ್ಬೋದಲ್ವಾ ನಿಮ್ ಶಾಪ್?
ಇಲ್ಲ, ಮಾಡ್ಬೋದು. ಮತ್ತೆ ಹೊಸ್ದಾಗಿ ಹೋಗ್ಬೇಕು, ಮತ್ತೆ ಹೊಸ್ದಾಗಿ ಹೋಗ್ಬಿಟ್ಟು ಅದನ್ನೊಂದು ಫೈವ್ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಕಲಿಬೇಕು. ಟೈಮ್ ಯಾಕೆ ವೇಸ್ಟ್ ಮಾಡೋದು? ಅದಕ್ಕೋಸ್ಕರ ತಂದೆ ಮಾಡ್ಕೊಬಂದರು.
ಅದರಿಂದ.
ಅದರಲ್ಲೇ ನನಗೆ ಮುಂಚೆಯಿಂದನೂ ಚಿಕ್ಕ ವಯಸ್ಸಿಂದ ಅಭ್ಯಾಸ ಆಗೋಯ್ತು.
ಹ್ಮ್.
ಅದಕ್ಕೋಸ್ಕರ ರೆಗ್ಯುಲರ್ ಮಾಡ್ತಾಯಿದ್ದೀನಿ.
Thank you sir.
Okay madam, welcome.